ಅವಳು ಹತ್ರ ಹೋಗ್ತಾ ಇಲ್ಲ ಅನ್ನೋದು ದುಃಖದಕ್ಕಿಂತ ನನ್ನ ಹತ್ರ ನಾಲ್ಕು ಲೈನ್ ಬಂತಲ್ಲ ಸರ್, ನಾನು ಎಲ್ಲ ಯೋಚನೆ ಮಾಡ್ತಾಯಿದ್ದೆ, ಕತೆ ಬರಿಬೋದ್ರಿ, ಈ ಹಾಡುಗಳು ಹೆಂಗೆ ಬರೀತಾರೆ ಸರ್. ನಾನು ಮಿನಿಮಮ್ ನಾನು ಒಂದು ವರ್ಷದಲ್ಲಿ ಏನಿಲ್ಲ ಅಂದರೆ ಒಂದು ಮೂವತ್ತು ನಲ್ವತ್ತು ದಿವಸ ಅಟೆಂಡ್ ಆಗಿರ್ತೀನಿ ಅಷ್ಟೇ. ನನಗೆ ಕನ್ನಡ ಅದು ಅಷ್ಟು ಸ್ಪಷ್ಟವಾಗಿ ಒಂದು ಪೇಜ್ ಬರೆಯೋಕ್ಕೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಒಂದು ಪೇಜ್ ಕನ್ನಡ ಬರೆಯೋಕ್ಕೆ ಬರೋಲ್ಲ ಸರ್. ಅದೂ ಬರೆದಿದ್ದೀನಿ. ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ, ಮಣ್ಣಲ್ಲಿ ಮಣ್ಣಾಗಿ ಹೋಗೋ ದೇಹಕ್ಕೆ ಮಹಡಿಯ ಮನೆ ಮತ್ಯಾತಕ್ಕೆ, ಅದನ್ನೂ ಬರೆದಿದ್ದೀನಿ ಸಾರ್. ನಮ್ಮ ದೇಶದಲ್ಲಿ ಇರುವಷ್ಟು ಪ್ರತಿಯೊಂದು ಇವತ್ತು ಏನೇನು ಬೇರೆ ಬೇರೆ ರೀತಿಯೆಲ್ಲ ಒಂದು ಸೈನ್ಸ್ ಇಂಪ್ರೂವ್ ಆಗಿದೆ ಅಂದರೆ ನಮ್ಮ ದೇಶದಿಂದನೇ ಆಗಿದೆ ಹೊರತು ನಮ್ಮ ದೇಶದಲ್ಲೇ ಫಸ್ಟ್ ಹುಟ್ಟಿದ್ದು.
ಹೌದು.
ಅಲ್ಲಿ ಹೋಗಿ ಶಂಕರ ಮಠದಲ್ಲಿ ಇಳಿದ ತಕ್ಷಣ ಅವಳು ವಿಷ ಬಾಟ್ಲು ಹೊಡೆದು ನಾನು ಸಾಯಲ್ಲ ಅಂದ್ಲು. ಅವಳು ಅಲ್ಲಿ ಸಾಯಬೇಕು ಅಂತ ನಿರ್ಧಾರ ಮಾಡಿದ್ದಾಳೆ, ನಾನು ಯಾಕೆ ಸಾಯಬೇಕು? ಆ ಹಾಡು ಕೇಳಿ ಅವಳಿಗೆ ಆ ಒಂದಿದು ಮನಸ್ಸು ಪರಿವರ್ತನೆ ಆಯಿತು.
ಅಲ್ಲಿ ಚಿತ್ರದಲ್ಲಿ ಮಾಧವಿಗ ಮನಸ್ಸು ಪರಿವರ್ತನೆ ಆಗುವ ಸಂದರ್ಭದ ಹಾಡದು.
ಆ ಸಂದರ್ಭದ ಹಾಡು ಆ ಥರ ಇವಳು ಪರಿವರ್ತನೆ ಆಯಿತು. ನಾನು ಆಕಸ್ಮಿಕ ನೋಡಿಲ್ಲ ಸಾರಿ, ಇದು ಪರಿವರ್ತನೆ ಆಯಿತು. ನನಗೆ ಇಷ್ಟು ಪವರ್ ಇದೆಯಾ ಲಿರಿಕ್ಸಲ್ಲಿ, ಇದರಲ್ಲಿ ಇಷ್ಟು ಪವರ್ ಇದೆಯಾ ಅಂತ ಅನ್ನಿಸ್ತು. ಹಾಂ, ಆ ಥರ ನಾನು ಅವ್ರ ಬಗ್ಗೆ ಅವ್ರಿಗೆ ದೊಡ್ಡ ವಿಜಯ ನರಸಿಂಹ ಅವರು, ಉಪೇಂದ್ರ ಅವರು ಕೂಡ ಟೂ ಡೈಮೆನ್ಷನಲ್ ಸಾಂಗಿಗೆ ತುಂಬ ನಾನು ಅಭಿಮಾನಿ. ಆದರೆ ಉಪೇಂದ್ರ ಅವ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಂದೆ, ಬಂದ ತಕ್ಷಣವೇ ಆ ಥರ ಅವ್ನು ಅವನಿಗೆ ನಾನು ಅವ್ರ ರಿಲೀವರ್ ಬಂದಿಲ್ಲ, ನಾನು ಲಾಕ್ ಮಾಡ್ಕೊಂಡು ಕೆಳಗಡೆ ಕುಂತ್ಕೊಂಡೆ. ಕೆಳಗಡೆ ಕುಂತ್ಕೊಂಡ ತಕ್ಷಣವೇ ಆ ಒಂದು ಟೇಬಲ್ ತಗೊಂಡೆ ಸರ್. ಟೈಮ್ ಪಾಸ್ ಆಗ್ತಾಯಿಲ್ಲ ಸರ್, ಸಾಧ್ಯನೇ ಇಲ್ಲ, ಹೋಗಂಗಿಲ್ಲ ಬಿಡಂಗಿಲ್ಲ. ಹೋದರೆ ನಮಗೆ ಏನೋ ಸಮಸ್ಯೆ ಆದರೆ ನಮ್ಮ ಜೈಲಿಗೆ ಹಾಕ್ತಾರೆ, ಆ ಸೆಕ್ಯೂರಿಟಿ ಗಾರ್ಡ್ ಬಿಟ್ಟು ಹೋಗಂಗಿಲ್ಲ, ಅವ್ರಿಗೆ ಡ್ಯೂಟಿ ಹ್ಯಾಂಡ್ ಓವರ್ ಕೊಟ್ಟೇ ಹೋಗ್ಬೇಕು.
ಕರೆಕ್ಟ್ ಕರೆಕ್ಟ್. ಹಾಂ.
ಅಲ್ಲಿ ನಾನು ಹೋಗದೆ ಇರೋಕ್ಕಾಗಲ್ಲ. ಅದನ್ನು ಬಾರಿಸ್ತಾ ಇದೆ ಸರ್, ಟೇಬಲ್ ಬಾರಿಸ್ತಾ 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 ನಾಲ್ಕು ಲೈನ್ ಬಂತು. ಬ್ರಹ್ಮನು ಬರೆದನು ಹಣೆಯಲ್ಲಿ ಗಂಡನದೇ ವಿತ್ ಟ್ಯೂನ್ ಬಂತು. ನಾನು ಇವಾಗಲೂ ಪ್ರತಿಯೊಂದು ಇದು ಕೂಡ ಟ್ಯೂನಲ್ಲೇ ಮಾಡೋದು. ನಾನು ಒಳಿತು ಮಾಡೋ ಮನುಷ್ಯ ಕೂಡ ನಾನು ಟ್ಯೂನಲ್ಲೇ ನಾನು ಮಾಡೋದು. ಬೇರೆಯವ್ರ ಟ್ಯೂನಿಗೆ ನನಗೆ ಬರೆಯೋಕ್ಕೆ ಬರಲ್ಲ, ಬೇರೆಯವ್ರ ಟ್ಯೂನಿಗೆ ಆ ಮೀಟ್ರ್ ಗೀಟ್ರ್ ಗೊತ್ತಾಗಲ್ಲ.
ಹ್ಞೂ, ಗೊತ್ತಾಯಿತು.
ಆವಾಗ ನಾನು ಬ್ರಹ್ಮನು ಬರೆದನು ಹಣೆಯಲ್ಲಿ ಗಂಡನೆ ದೇವರು ನಿನಗಿಲ್ಲಿ, ಅವನಿಗೆ ದ್ರೋಹವ ಬಗೆದಲ್ಲಿ ಸ್ವರ್ಗಕ್ಕೆ ದಾರಿ ನಿನಗೆಲ್ಲಿ ಅಂತ ಬರ್ ಅದು ಮರ್ತೋಗ್ಬಿಡ್ತು ನನಗೆ. ಈ ಸಾಹಿತ್ಯದ ಮೇಲೆ ನನಗೆ ಏ ನಾನು ಬರ್ದ ನಾನು ಬರ್ದ ನಾನು ಬರ್ದ
ಹ್ಞೂ, ಅಂದರೆ ಎಲ್ಲಿಂದೋ ಬಂದ ಅನುಭವ ನಿಮಗೆ.
ಅನುಭವ ಆ ಒಂದು ಸರ್.
ಹ್ಞೂ
ಅದು ಏನನ್ಸುತ್ತೆ, ಅದು ಬರ್ಸ್ಬಿಡುತ್ತೆ ಸರ್, ಬರ್ಸ್ಬಿಡ್ತು ನನಗೆ ನನಗೆ ಬರ್ಸ್ಬಿಡ್ತು, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ.
ಗೊತ್ತಾಯ್ತು.
ಅದು ಬರದೆ ಬಂದ ತಕ್ಷಣವೇ ಹೆಂಗೋ ಆ ಖುಷಿ ಆಯಿತು ನನಗೆ. ಅವಳು ಹತ್ರ ಹೋಗ್ತಾ ಇಲ್ಲ ಅನ್ನೋದು ದುಃಖದಕ್ಕಿಂತ ನನ್ನ ಹತ್ರ ನಾಲ್ಕು ಲೈನ್ ಬಂತಲ್ಲ ಸರ್, ನಾನು ಎಲ್ಲ ಯೋಚನೆ ಮಾಡ್ತಾಯಿದ್ದೆ, ಕತೆ ಬರಿಬೋದ್ರಿ, ಈ ಹಾಡುಗಳು ಹೆಂಗೆ ಬರೀತಾರೆ ಅನ್ನೋ ತುಂಬ ಯೋಚನೆ ಮಾಡ್ತಾಯಿದ್ದೆ.
ಹೌದು.
ನನಗೆ ಆ ನಾಲ್ಕು ಲೈನ್ ಬಂದಾಗ ಅದು ಮರ್ತೋಗ್ಬಿಟ್ಟೆ ಸರ್, ಆ ಘಟನೆಯನ್ನು ಮರ್ತೋದೆ. ಆಮೇಲೆ ಏನೇನೋ ಆಯಿತು, ಮತ್ತೆ ನಮ್ಮನ್ನು ಅವರು ನಾವು ಒಂದಾಗಕ್ಕಾಗಲಿಲ್ಲ. ಈ ಥರ ಬಂದು ಇದನ್ನು ಕರ್ಕೊಂಡೋಗಿ ಇದನ್ನು ತಗೊಂಡೋಗಿ ನಮ್ಮ ಫ್ರೆಂಡಿಗೆ ತೋರಿಸ್ದೆ ಸರ್. ನಾನು ಈ ಹಾಡು ಕೇಳಿಸ್ದೆ, ಏ ಇದು ಹಂಸಲೇಖಪ್ಪ ಬರ್ದಿರೋದು ಅಂದರು. ಹಾಂ, ಇನ್ನೂ ಖುಷಿ ಆಯ್ತು ನನಗೆ, ಇದು ಹಂಸಲೇಖ ಬರ್ದಿರೋದ? ಇಲ್ಲಪ್ಪ ನಾನು ಬರ್ದಿರೋದು ಅಂತಂದೆ. ಆವಾಗ ಖುಷಿ ಆಯಿತು. ಹಂಗೆ ಇದು ಮಾಡ್ತಾ ಹಾಗೆ ನನ್ನದ್ರಲ್ಲಿ ಆವಾಗ ತುಂಬ ಸರ್.
ನಿಮಗೆ ಯಾವುದೇ ಓದಿನ ಹಿನ್ನೆಲೆ ಇಲ್ಲ?
ಹಾಂ, ಓದನೆ ಓದಿನ ಓದಿನ ಹಿನ್ನೆಲೆ ಅಂತಂದರೆ ಸರ್, ನಾನು ಓದಿದ್ದೀನಿ, S S L C second P U ಸಿನೂ ಮಾಡಿದ್ದೀನಿ.
ಹ್ಞೂ,
ನಾನು ಸ್ಕೂಲ್ಗೆ ಹೋಗಿಲ್ಲ. S S L C copy ಗೀಪಿ ಹೊಡೆದು ಏನೋ ಪಾಸಾದ್ವಿ. ಅದೇ ಗೊತ್ತು ನಿಮಗೆ ಅವಾಗ ಆ ಕಾಲದಲ್ಲಿ ಏನೆಲ್ಲ ನಡೀತಾ ಇತ್ತು ಅಂತ ಗೊತ್ತು ಅಲ್ವಾ.
ಕರೆಕ್ಟು.
ಇವಾಗ ನಮ್ಮ ಜೊತೆ ಇರೋ ನನಗಾದರೂ ಸ್ವಲ್ಪ ಓದೋಕ್ಕೆ ಬರುತ್ತೆ, ನಮ್ಮ ಫ್ರೆಂಡ್ಸ್ಗಳಿಗೆ ಓದೋಕ್ಕೂ ಬರೋಲ್ಲ. ನಾವೆಲ್ಲ ಸ್ಲಮ್ಮಲ್ಲಿ ಬೆಳೆದರೋರು ಸರ್, ನಮ್ದು ಏನಿಲ್ಲ, ನಮ್ದು ಅಲ್ಲಿ ಇಲ್ಲಿ ತಿರುಗಾಡೋದು ಇದು ಮಾಡೋದು. ನಮ್ಗೆ ಆ್ಯಕ್ಚುಲಿ ನಮ್ಮ ಸ್ಕೂಲಲ್ಲಿ ಏನಂತಂದರೆ ನಮ್ಮದು ನಮ್ಮ ಇದರಲ್ಲಿ ಉತ್ತರ ಕರ್ನಾಟಕದಲ್ಲಿ ನಮ್ಮ ಶಾಲೆಯಲ್ಲಿ ನಮ್ಮ ಅಪ್ಪ ಅಲ್ಲಿ ಸ್ವಲ್ಪ ಪವರ್ಫುಲ್ ಆಗಿದ್ದರು. ಯಾವ ಮಾಸ್ಟ್ರು ಏನೂ ಕೇಳ್ತಾ ಇರಲಿಲ್ಲ, ಬಂದರು ಕೇಳ್ತಾ ಇರಲಿಲ್ಲ. ಇಲ್ಲಿ ಬಂದು ಅಲ್ಲಿಂದ ಇಲ್ಲಿ ಬಂದ್ವಿ, ಐದನೇ ಕ್ಲಾಸ್ಗೆ ಇಲ್ಲಿ ಬಂದ್ವಿ. ಅಲ್ಲಿ ಕಾ ಕಾ ಕಿ ಕಿ ಕೂಕು ಅಂತ ಹೇಳ್ತಾರೆ, ಇಲ್ಲಿ ಕಾ ಕಲ್ಗೊಟ್ಟು ಕಾ ಕಾ ಜೀರ್ಗ ಕಾ, ಅದು ನಮಗೇನು ತಲೆ ಕೆಟ್ಟೋಗ್ಬಿಡ್ತು.
ಹ್ಞೂ,
ನಾವು ಹೆಂಗೆ ಹೆಂಗೋ ಹೊಡಿತಾಯಿದ್ರು ಮೇಷ್ಟ್ರುಗಳು, ಹೊಡಿತಾಯಿದ್ರು ಸ್ಕೂಲಿಗೆ ಮಿಸ್ ಆದಾಗ. ನಾನು ಏನೇನೋ ಕತೆ ಹೇಳ್ಬಿಡ್ತಾಯಿದ್ದೆ, ನಮ್ಮ ಅಕ್ಕ ಸಾರ್, ನಮ್ಮ ಮಾವ ಕುಡಿತಾರೆ ಸಾರ್, ನಾನು ಹಂಗೆ ಸಾರ್ ಹಿಂಗೆ ಸರ್ ಅಂತ ಹೇಳಿ ನಾನು ಅದನ್ನು ಎಸ್ಕೇಪ್ ಆಗಿಬಿಡ್ತಾಯಿದ್ದೆ. ಕಾಲೇಜಿಗೆ ಕೂಡ ಹೋಗಿಲ್ಲ. ಹೋದರೂ ಕೂಡ ನಾನು ಸರ್, ನಾನು ಮಿನಿಮಮ್ ನಾನು ಒಂದು ವರ್ಷದಲ್ಲಿ ಏನಿಲ್ಲ ಅಂದರೆ ಒಂದು ಮೂವತ್ತು ನಲ್ವತ್ತು ದಿವಸ ಅಟೆಂಡ್ ಆಗಿರ್ತೀನಿ ಅಷ್ಟೇ. ನನಗೆ ಕನ್ನಡ ಅದು ಅಷ್ಟು ಸ್ಪಷ್ಟವಾಗಿ ಒಂದು ಪೇಜ್ ಬರೆಯೋಕ್ಕೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಒಂದು ಪೇಜ್ ಕನ್ನಡ ಬರೆಯೋಕ್ಕೆ ಬರೋಲ್ಲ ಸರ್, ಇವತ್ತಿಗೂ ಬರಲ್ಲ, ಇವತ್ತಿಗೂ ಬರಲ್ಲ.
ಇವತ್ತಿಗೂ
ಆ್ಯಕ್ಚುಲಿ ನನಗೆ ಯಾಕೆ ಇದನ್ನು ಎಲ್ಲ ಕಡೆ ಹೇಳ್ಕೊಳ್ತೀನಿ ಅಂತಂದರೆ ಸರ್, ಸರ್ ದೊಡ್ಡ ದೊಡ್ಡ ಪ್ರೊಫೆಸರ್ಗಳು ಪ್ರೊಫೆಸರ್ಗಳು ಫೋನ್ ಮಾಡ್ತಾರೆ, ನೀವು ಮುನ್ನುಡಿ ಬರಿಬೇಕು, ಹಿನ್ನುಡಿ ಬರಿ, ಅದೇನೋ ಬೆನ್ನುಡಿನ ಮುನ್ನುಡಿ ಬರಿಬೇಕು ಋಷಿಗಳೇ, ನೀವು ಅಲ್ಲಿ ಬರಿಬೇಕು, ಅದು ಒಂದು ಕಾನ್ಸೆಪ್ಟ್ ಮಾಡಿಕೊಡಿ.
ಹೌದು,
ಗುರುಗಳೇ ನನಗೆ ಅದೆಲ್ಲ ಏನೂ ಗೊತ್ತಿಲ್ಲ, ನಾನು ಹೇಳ್ತೀನಿ ದಯವಿಟ್ಟು, ಏ ಸುಳ್ಳು ಹೇಳ್ಬೇಡಿ ನೀವು.
ಕರೆಕ್ಟು.
ನನಗೆ ಜಾಸ್ತಿ ಆಲ್ಮೋಸ್ಟು ನನಗೆ ನನಗೊಂದು ಸುಮಾರು ಒಂದು ನಾನು ಯಾವತ್ತು ಲವ್ ಡಿಸಪಾಯಿಂಟ್ ಅಲ್ಲಿಂದ ನನಗೆ ಕ್ರೈಮ್ ರಿಪೋರ್ಟರ್ಸು, ಆ ರೌಡಿಗಳು, ಪೊಲೀಸವ್ರ ಸಂಬಂಧನೇ ಜಾಸ್ತಿ ನನಗೆ. ಅವಾಗವಾಗ ಓದ್ತಾ ಇರೋರೆಲ್ಲ ಇವಾಗ I P S ಆಫೀಸರ್ಗಳು ಆಗಿದ್ದಾರೆ. ನನ್ನ ಜೊತೆ ಕಾಂಟ್ಯಾಕ್ಟ್ ಇರೋರೆಲ್ಲ ಸುಮಾರು ಜನ I P S ಆಫೀಸರ್ಗಳು, ಡಿ ಸಿ ಪಿಗಳು, ಡಿ ವೈ ಎಸ್ ಪಿಗಳು, ಅವರೆಲ್ಲ ತುಂಬ ಸ್ನೇಹಿತರು.
ಅವರು ಅವರು ಇನ್ಫ್ಲುಯೆನ್ಸ್ ಮಾಡ್ತಾರೆ ಅವ್ರ ಕಡೆಯವರು, ಸರ್ ನಿಮ್ಮ ಋಷಿ ಪರಿಚಯ ಅಲ್ಲ ಸರ್, ಅವ್ರು ಒಂಥರ ಮುನ್ನುಡಿ ಬರ್ಸಿ ಸರ್ ನಮ್ಮ ಬುಕ್ಗೆ ಅಂತ. ಅವ್ರು ಋಷಿ ಸ್ವಲ್ಪ ನಮ್ಮ ಫ್ರೆಂಡ್ ಬರ್ಕೊಡು, ಅಮ್ಮ ತಾನು ದೇವ್ರನಲ್ಲಿ ಗೊತ್ತಿಲ್ಲ ಸರ್ ನನಗೆ, ದಯವಿಟ್ಟು ಇದು ಮಾಡ್ಕೋಬೇಡಿ ಅಂತ. ಸರ್ ನನಗೆ ಇವತ್ತು ಎಷ್ಟು ನಾನು ನಾನು ಸತ್ಯವಾಗಿ ಮಾತಾಡೋದು ಪ್ರಯತ್ನ ಪಡ್ತೀನಿ, ಅವ್ರು ಯಾರಾದ್ರು ಇಷ್ಟಪಡಲಿ ಇಷ್ಟಪಡದೆ ಹೋಗಲಿ ನನಗೇನಿದಿಲ್ಲ. ನನಗೆ ದುಡ್ಡು ಬೇಕಾದಾಗ ನಾನು ಹೋಗೋದೇ ಬಾರ್ಗೆ ಸರ್.
ಹ್ಞೂ
ನನಗೇನಾದ್ರು ದುಡ್ಡು ಬೇಕು, ಸಮಸ್ಯೆ ಇದೆ ಅಂತಂದಾಗ ಬಾರ್ಗೆ ಹೋಗಿ ಒಂದು ಬೀರ್ ಕುಡಿದಾಗ ಏನೋ ಒಂದು ಐಡಿಯಾ ಬರುತ್ತೆ, ಏನೋ ಒಂದು ನೈಂಟಿ ಕುಡಿದಾಗ ಏನೋ ಒಂದು ಐಡಿಯಾ ಬರುತ್ತೆ.
ಹ್ಞೂ
ಯಾರಿಗೋ ಫೋನ್ ಮಾಡ್ತೀನಿ, ಸರ್ ಒಂದು ಸಾವಿರ ಹಾಕಿ, ಎರಡು ಸಾವಿರ ಹಾಕಿ ಅಂದಾಗ ಅವ್ರು ಹಾಕ್ತಾರೆ. ಆ ಥರ ಜೀವನ ಇಲ್ಲಿವರೆಗೂ ಅಂದರೆ ಅದು ಸಾಲವಾಗಿ ತೊಗೊತೀನಿ ನಾನು. ಅವ್ರೇನು ಫ್ರೀಯಾಗಿ ಕೊಡಬೇಕು ಸರಿ. ಎಷ್ಟೋ ಜನ I P S ಆಫೀಸರ್ಗಳು ಹಾಕಿದ್ದಾರೆ, ಎಮ್ ಎಲ್ ಎ ಹಾಕಿದ್ದಾರೆ, ಆಮೇಲೆ ಡಿ ವೈ ಎಸ್ ಪಿ ರೇಂಜವ್ರು ಹಾಕಿದ್ದಾರೆ, ಪಿ ಎಸ್ ಐ ಅವರು ಹಾಕಿದ್ದಾರೆ, ಸಿ ಪಿ ಐ ಅವರು ಹಾಕಿದ್ದಾರೆ, ಸುಮಾರು ಜನ. ನಮ್ಮ ನಮ್ಮ ನಮಗೆಲ್ಲರಿಗಿಂತ ಹೆಚ್ಚಾಗಿ ನಮ್ಮ ನಾಗೇಂದ್ರ ಪ್ರಸಾದ್, ಕವಿರಾಜ್ ಅವ್ರ ಕಷ್ಟ ಅಂದಾಗ ನಾನು ಆದಾಗ ಪಾಪ ಅವರು ಸಾಹಿತಿಗಳು. ಅವರು ನಾಗೇಂದ್ರ ಪ್ರಸಾದ್ ಒಂದು ನಾಗೇಂದ್ರ ಪ್ರಸಾದ್ ಇವತ್ತು ಅವರು ಹಾಕು ಅಂದ ತಕ್ಷಣ ಹಾಕ್ಬಿಡ್ತಾಯಿದ್ರು. ನಾನು ಕವಿರಾಜ್ ಅವರು ಹಾಕು ಅಂತ ಹೇಳಿದೆ. ಅವರು ಒಂದು ಮಾತು ಹೇಳಿದ್ರು ನನಗೆ, ಋಷಿಯವರೇ ನಿಮ್ಗೆ ಹಾಕೋಕ್ಕೇನು ನನಗೆ ಬೇಜಾರೇ ಇಲ್ಲ, ನಿಮ್ಗೆ ಒಂದು ಸಾವಿರ ಎರಡು ಸಾವಿರ ಏನು ದೊಡ್ಡ ವಿಷಯ ಅಲ್ಲ, ಎಂಥ ಸಾಂಗ್ ಬರೆದಿದ್ದೀರ ನೀವು, ಇಷ್ಟು ಜನ ಅದರಿಂದ ಬದಲಾಗಿದ್ದಾರೆ, ನೀವ್ಯಾಕೆ ಬದಲಾಗಿಲ್ಲ ಅಂತ ಕೇಳಿದ್ರು. ನಾನು ಅವ್ರು ಹೇಳೋದು ಸತ್ಯ ಅನ್ನಿಸ್ತು.
ಕರೆಕ್ಟು,
ದುಡ್ಡು ಹಾಕಿ ದುಡ್ಡು ಹಾಕಿದ ಮೇಲೆ ಹೇಳಿದ್ರು ಅವರು, ನನಗೇನು ಹಾಕೋಕ್ಕೇನು ಬೇಜಾರಿಲ್ಲ, ಇಷ್ಟು ಒಂದು ದೊಡ್ಡ ಸಾಂಗ್ ಬರೆದಿ, ಒಳ್ಳೆ ಎಂಥ ಅಷ್ಟು ಜನ ಬದಲಾಗಿದ್ದಾರೆ, ಎಂಥ ಸಾಂಗ್ ಅದು, ನೀವು ಸತ್ತ ಮೇಲೂ ಇರುತ್ತೆ ಅಂಥ ಸಾಂಗ್ ಬರೆದು ನೀವು ನಮ್ಮ ನಮ್ಮ ಹತ್ರ ಒಂದು ಸಾವಿರ ಎರಡು ಸಾವಿರ ಕೇಳಿದಾಗ ನೋ ಆ ನಮ್ಗೆ ನೋವಾಗುತ್ತೆ ಅಂತ ಕೇಳಿದ್ರು.
ಅದೇ ಗೊತ್ತಾಯಿತು. ಬದುಕು ಬುದ್ಧಿ ಬದುಕು ಬ ಬದುಕು ಬದುಕು ಬುದ್ಧಿ ಯಾಕಿಲ್ಲ ಅಂತ.
ಆ ಥರ ಬದುಕೊಂಡು ಬಂದಿದ್ದೀನಿ ಸರ್. ಅದು ನನ್ನ ತಪ್ಪು ಅಂತ ಗೊತ್ತು, ಆ ಥರ ಬೆಳೆಸ್ಬಿಟ್ಟಿದ್ದಾರೆ ಜನ ನನ್ನ. ಅದನ್ನ ಡೇ ಬೈ ಡೇ ಕಮ್ಮಿ ಮಾಡ್ಕೊತಾ ಇದ್ದೀನಿ, ಅದನ್ನು ಇನ್ಕ್ರೀಸ್ ಮಾಡಲ್ಲ, ಅದನ್ನೇ ಜಾಸ್ತಿ ಇದ್ರ ಥರ ಮಾಡಲ್ಲ. ಯಾರು ಒಂದು ನೂರು ರೂಪಾಯಿ ಕೊಟ್ಟವ್ರ ಋಣ ಕೂಡ ನಾನು ಇಟ್ಕೊಳ್ಳಲ್ಲ. ಇವಾಗ ರಾಮ್ ರಹೀಮ್ ಅಂತ ಸಿನಿಮಾ ಮಾಡ್ತಾಯಿದ್ದೀನಿ, ನನ್ನ ಜೀವನದ ಮುಖ್ಯ ಉದೇ ಧ್ಯೇಯನೇ ನಾನು ಸಾಲ ತೀರಿಸ್ಬೇಕು, ಆರಾಮಾಗಿರ್ಬೇಕು. ಆರಾಮಾಗಿ ಇದ್ದೀನಿ ಇವಾಗ, ಸಾಲ ಸಾಲ ತೀರಿಸ್ಬಿಟ್ರೆ ಇನ್ನೂ ಆರಾಮಾಗಿರ್ತೀನಿ.
ನಿಮ್ಮ ನಿಮ್ಮ ನೀವು ಒಂದು ರೀತಿಯಲ್ಲಿ ಹಾಡು ಬರೆಯುವುದಲ್ಲ, ಹಾಡನ್ನು ಗುನುಗುವುದು, ಹಾಡನ್ನು ಪೋಣಿಸುವುದು, ಆಯಿತಾ?
ಹ್ಞೂ ಹೌದೌದು. ಹ್ಞೂ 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 ಇಲ್ಲ ಇಲ್ಲ,
ನೀವು ಪೆನ್ನು ಪುಸ್ತಕ ಹಿಡ್ಕೊಂಡು ಬರೆಯೋರಲ್ಲ. ಸೊ ಅದಕ್ಕಾಗಿ ನಾನು ಬಹುಶಃ ನೀವು ಅವಧೂತನಾಗಿ ಬದುಕ್ತಾ ಇದ್ದೀರಿ ಅಂತ ಹೇಳಿದ್ದಕ್ಕೆ ಅದು ಅದು ಹೆಚ್ಚು ಹೊಂದಾಣಿಕೆ ಆಗ್ತಾ ಇದೆ ಮತ್ತು ಅನ್ವರ್ಥ ಅಂತ ಅನಿಸ್ತದೆ ನನಗೆ.
ದೊಡ್ಡ ಮಾ ದೊಡ್ಡ ಮಾತು ಬೇಡ. ಹ್ಞೂ
ನೀವು ಮೊದಲು ನಿಮ್ಮ ಬಾಯಿಂದ ಕಾವ್ಯ ಅಥವಾ ಹಾಡು ಬಂದದ್ದು ಯಾವಾಗ?
ಅದೇ ಹೇಳಿದ್ನಲ್ಲ ಸರ್, ಬ್ರಹ್ಮನು ಬರೆದನು ಹಣೆಯಲ್ಲಿ ಮೊದಲು ಮೊದಲು ಆ್ಯಕ್ಚುಲಿ
ಅದು ಮೊದಲೆಂದು. ಸೊ ಇಲ್ಲಿವರೆಗೆ ಎಷ್ಟು ಹಾಡು ಬರೆದಿದ್ದೀರಿ?
ಸರ್ ನಾನು ಆ್ಯಕ್ಚುಲಿ ನನ್ನ ಜೀವನದಲ್ಲಿ ತುಂಬ ನೋವಿನ ವಿಷಯ ಅಂತಂದರೆ ಒಳಿತು ಮಾಡೋ ಮನುಷ್ಯ ಅಂತ ಸಾಂಗ್ ಇನ್ನೂರು ಬರೆದಿದೆ ಸರ್.
ಹ್ಞೂ
ಅದು ಸ ಇದು ಮೋತಿ ಮಾಲಲ್ಲಿ ಇರಬೇಕಂದ್ರೆ ಅದಕ್ಕೆ ಇದು ಕಟ್ಟೋಕ್ಕಾಗಲಿಲ್ಲ, ಏನು ಬಾಡಿಗೆ ಕಟ್ಟೋಕ್ಕಾಗಲಿಲ್ಲ ಸರ್. ಬಾಡಿಗೆ ಕಟ್ಟೋಕ್ಕಾಗಲಿಲ್ಲ. ಆವಾಗ ಅವ್ರು ಲಾಕ್ ಹಾಕ್ಬಿಟ್ಟು ನಮ್ಮನ್ನ ಆಚೆ ಕಡೆ ಸರ್. ಐವತ್ತು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು. ಮೋತಿ ಮಾಲ್ ಅವರು ಯಾರಿಗೂ ಎಂಥ ದೊಡ್ಡ ಪ್ರೊಡ್ಯೂಸರ್ಗೂ ಮೂರು ನಾಲ್ಕು ಸಾವಿರ ರೂಪಾಯಿ ಮೇಲೆ ಸಾಲ ಕೊಡಲ್ಲ.
ಕೊಡೋದಿಲ್ಲ.
ನನ್ನನ್ನು ತುಂಬ ಪ್ರೀತಿ, ನಾನು ಆರು ವರ್ಷ ಅಲ್ಲಿದ್ದೆ. ಅದು ಅವರು ಬೀಗ ಹಾಕ್ಬಿಟ್ಟು ನೀವು ದುಡ್ಡು ಕೊಟ್ಬಿಟ್ಟು ನಿಮ್ಮ ಲಗೇಜ್ ಎಲ್ಲ ತೊಗೊಂಡೋಗಿ ಅಂತ. ನನ್ನ ಹತ್ರ ದುಡ್ಡು ಕೊಡೋಕ್ಕೆ ದುಡ್ಡಿರಲಿಲ್ಲ ಆವಾಗ. ಬೇರೆ ಒಬ್ಬ ಯಾವನೋ ಸ್ನೇಹಿತ, ನನಗೆ ಆಗದಿರೋ ಸ್ನೇಹಿತ, ಅದೆಲ್ಲ ತೊಗೊಂಬಿಟ್ಟು ನನ್ನ ಕೆಲವು ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡಿಬಿಟ್ಟ ಸರ್, ಏನು ಇದು ಮಾಡಿಬಿಟ್ಟ, ಡೆಸ್ಟ್ರಾಯ್ ಮಾಡ್ದ.
ಡಿಸ್ಟ್ರಾಯ್ ಮಾಡ್ದೆ.
ಅದು ತುಂಬ ನೋವಿನ ವಿಚಾರ. ಆದ್ರೂ ನಾನು ಬರಿತೀನಿ ಇವಾಗ. ಇವಾಗಲೂ ಕೆಲವ್ರು ಏನಂತಾರೆ ಅಂತಂದರೆ, ನೀನು ಒಳಿತು ಮಾಡೋ ಮನುಷ್ಯ, ನೀವು ಬರದೇ ಇಲ್ಲ ಅಂತಾರೆ. ಆವಾಗ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕೆ ಖುಷಿ ಆಗುತ್ತೆ ಅಂತಂದರೆ, ಅಷ್ಟೊಂಥ ಅದ್ಭುತ ಸಾಂಗ್ ಅದು. ನಾನು ಯಾರು ಒಬ್ಬ ಮನುಷ್ಯ ನೀನು ಬರೆದಿಲ್ಲ ಅಂತ ಹೇಳ್ತಾನಂತಂದರೆ ಅಷ್ಟು ಅದ್ಭುತ ಸಾಂಗ.
ಹ್ಞೂ
ನಿಮಗೆ ಹಾಡು ನೀವು ಚೆನ್ನಾಗಿ ಬರೆದಿದ್ರ, ಸೂಪರ್ ಆಗಿದ್ದಾನೆ, ನನಗೇನಿದಾಗಲ್ಲ. ನೀವು ಹಾಡು ಬರೆದಿಲ್ಲ ಅಂದಾಗ ನನಗಾಗೋ ಸಂತೋಷನೇ ಬೇರೆ. ಇದು ಯಾರೋ ಶಿಶುನಾಳ ಶರೀಫ್ ಅಂದ್ರೆ ಅಂಥವ್ರಿಗೆ ಹೋಲಿಸ್ತಾರಲ್ಲ. ನಾನು ಬರೆದಿದ್ದೀನೋ ಇಲ್ಲ ನನ್ನ ಆತ್ಮಕ್ಕೆ ಗೊತ್ತು. ನಾನು ಹೇಳಿದೆ, ಇಲ್ಲೇ ಕುಂತ್ಕೊಳ್ಳಿ, ಇಲ್ಲೇ ಕುಂತ್ಕೊಳ್ಳಿ ಇವಾಗಲೇ ಅಂತ ಸಾಂಗು ಹತ್ತು ಸಾಂಗು ಹತ್ತು ನಿಮಿಷಕ್ಕೆ ಬರೆದು ಬಿಡ್ತೀನಿ ಅಂತ. ಅದಕ್ಕಿಂತ ಒಳ್ಳೆ ಸಾಂಗು ನಾನು ಅದಕ್ಕೆ <coughs> ಸ್ವಾರ್ಥದಿಂದ ಬದುಕೋದು ಬೇಡ ಮನುಷ್ಯ, ಬದುಕೋದಿಲ್ಲ ನೀವಿಲ್ಲಿ ಕೋಟಿ ವರ್ಷ, ಮಾನವ ಜನ್ಮ ಶ್ರೇಷ್ಠ ಕಣೋ ಅಂತ ಅದನ್ನೂ ಬರೆದಿದ್ದೀನಿ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ, ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರೆತ್ರೆ ಹೆಂಗಣ್ಣ, ಅದೂ ಬರೆದಿದ್ದೀನಿ. ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ, ಮಣ್ಣಲ್ಲಿ ಮಣ್ಣಾಗಿ ಹೋಗೋ ದೇಹಕ್ಕೆ ಮಹಡಿಯ ಮನೆ ಮತ್ಯಾತಕ್ಕೆ, ಅದನ್ನೂ ಬರೆದಿದ್ದೀನಿ. ಅವರವರ ಕಷ್ಟಕ್ಕೆ ಅವರೇ ಕಾರಣ, ವಿಧಿಯನ್ನು ದೂರಿದರೆ ತರವಲ್ಲ ತರುಣ, ಮಸಣವೇ ಎಲ್ಲರ ಕೊನೆ ನಿಲ್ದಾಣ ಅಂತ ಅದು ಬರೆದೀನಿ.
ಹ್ಞೂ
ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸಾಹೇಬ್ರೆ, ಅದು ಕೆಲವರು ಮನಸ್ಸು, ನಾನು ಆ್ಯಕ್ಚುಲಿ ಕಮೆಂಟ್ ಬ್ಯಾಡ್ ಕಮೆಂಟ್ಸ್ ಮಾಡೋರ ಬಗ್ಗೆನೂ ಮಾತಾಡೋಣ. ಇವಾಗ ನಾವು ಏನೋ ಒಂದು ವಿಷಯ ಮಾತಾಡಬೇಕಂತಂದಾಗ ಆ ಒಂದು ಕಾಯಿಲೆ ಅದು. ನಾನು ಹಿಂಗೆ ಒಂದು ಕುಡಿತದ ಅನ್ನೋ ಕಾಯಿಲೆ ಒಂದು, ನಾನೇನು ಆಲ್ಕೋಹಾಲಿಕ್ ಡಿಸಾರ್ಡರಿಂದ ಸಫರ್ ಸಫರ್ ಪಡ್ತಾ ಇದ್ದೀನೋ ಅದೇ ರೀತಿ ಆ್ಯಂಗ್ರಿ ಡಿಸಾರ್ಡರ್ ಇದೆ, ಅದೇ ರೀತಿ ಆ ಕಮೆಂಟ್ ಮಾಡೋರು ಕೂಡ ಒಂದು ಡಿಸಾರ್ಡರ್ ಇದೆ. ಅದನ್ನು ಅವ್ರನ್ನ ನಾವು ಎಕ್ಸ್ಕ್ಯೂಸ್ ಮಾಡಬೇಕು. ಕಮೆಂಟ್ ಮಾಡಿದ ತಕ್ಷಣ ನಾವು ತುಂಬ ರಿಯಾಕ್ಟ್ ಆಗಬಾರ್ದು. ನಾವು ರಿಯಾಕ್ಟ್ ಆದರೆ ಅವ್ನು ಗೆದ್ದ ಅಂತ ಅರ್ಥ.
ಅವನ ಉದ್ದೇಶವೇ ಅದು, ನಿಮ್ಮನ್ನು ಡಿಸ್ಟರ್ಬ್ ಮಾಡಬೇಕು ಅಂತ.
ಹಾಂ, ಅವನ ಉದ್ದೇಶವೇ ಅದು, ಹಾಂ, ಡಿಸ್ಟರ್ಬ್ ಮಾಡೋದು. ಅವ್ನಿಗೆ ಅಯ್ಯೋ ಪಾಪ ಅನ್ಬೇಕು, ಅಯ್ಯೋ ಪಾಪ ಥೂ ಏನಪ್ಪ ಅಂದಾಗ ಅವನು ಬದಲಾಗ್ತಾನೆ. ನಾವು ಅಯ್ಯೋ ಏನು ಹ್ಞೂ ಅಂತ ನಾವು ಅವನಿಗೆ ರಿಯಾಕ್ಟ್ ಮಾಡಿದಾಗ ಅವನು ಓಹೋ ಇನ್ನೂ ಬೇರೆ ಥರ ಎಲ್ಲ ಹೋಗ್ತಾನೆ.
ನೀವು ಕಪ್ ಕಲರ್ ಡ್ರೆಸ್ ಹಾಕೋದಕ್ಕೆ?
ಹಾಂ, ಓಕೆ ಓಕೆ ಓಕೆ, ಇದು ಒಂದು ಒಳ್ಳೆಯ ಪ್ರಶ್ನೆ.
ಸರ್, ನಾನು ಆ್ಯಕ್ಚುಲಿ ನಾನು ಮೊದಲು ಹೇಳಿದ್ನಲ್ಲ, ಬರೀ ರೌಡಿಗಳು, ಬರೀ ಪತ್ರಕರ್ತರು. ಪತ್ರಕರ್ತರ ಮನಸ್ಥಿತಿ ಏನಂತ ಗೊತ್ತಿರುತ್ತೆ ನಿಮಗೆ. ಕೆಲವು ಪತ್ರಕರ್ತರು ಮಸಣದಲ್ಲಿ ಹೋಗಿ ಮಲಗ್ತಾರೆ, ಕೆಲವು ಪತ್ರಕರ್ತರು ಬಾ ಅಲ್ಲಿ ಹೋಗೋಣ ಅಂತಾರೆ, ಆ ಥರ ಕೆಲವು ರೌಡಿಗಳು ಬಾ ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗೋಣ ಅಂತಾರೆ. ಅಂದರೆ ಪೊಲೀಸವರೆಲ್ಲ ಹಂಗೆ ಕರೆಯಲ್ಲ, ಅವ್ರ ಕೆಲಸದಲ್ಲಿ ಇರ್ತದೆ. ನಾನು ಈ ಮೂರು ಒಂದು ವರ್ಗದಲ್ಲೇ ನಾನು ಜಾಸ್ತಿ ಇದಿರೋದು, ಒಂಥರ ಒಡನಾಟ ಇದ್ದಿದ್ದು. ನಾನು ಕರೆದು ಬಿಡೋರು ಪತ್ರ, ಬಾ ಬಾ ಅಲ್ಲಿ ಹೋಗೋಣ ಅಂತ. ನಾನು ಒಂದು ಸಲ ಹೋದೆ, ಒಂದು ಸಲ ಹೋದೆ ಒಂದು ನಾಲ್ಕೈದು ದಿವಸ ಆಯಿತು. ನಾನು ಯಾವಾಗಲೂ ಲಗ್ಗೇಜ್ ಕ್ಯಾರಿ ಮಾಡಲ್ಲ, ಒಂದು ಬ್ಯಾಗು ಕಿಟ್ಟು ಅದೆಲ್ಲ ಲಗೇಜ್. ಹಣ ಆಸ್ತಿ ಎಂಬ ಭಾರ ಹೊರಬಾರದಂತೆ ನಿನ್ನ ಸ್ವಂತ ಊರು ಬಂದಾಗ ಇಳಿಸಲು ಕಷ್ಟವಂತೆ. ನಾನು ಆ ಲಗೇಜು ಗಿಗೇಜು ಇರಲ್ಲ ಸರ್. ನಾನು ಯಾವಾಗಲೂ ಇವಾಗ ನೋಡಿ ಸರ್, ಒಂದು ಊರಿಗೆ ಹೋಗ್ಬೇಕು ನೀವು, ನೀವು ಪ್ಯಾ ಬರೀ ನೀವು ಒಬ್ಬರೇ ಹೋಗಿ ಫ್ರೀಯಾಗಿ ಹೋಗ್ತೀರ. ನೀವು ಹೆಂಡ್ತಿ ಮಕ್ಕಳು ಆ ಲಗೇಜು ಆ ಬ್ಯಾಗು ಗೀಗು ಅದೆಲ್ಲ ತೊಗೊಂಡೋಗಿ ಭಯಂಕರ ಟೆನ್ಷನ್ ಇರುತ್ತೆ. ಅದು ಜೀವನಕ್ಕೆ ಕೂಡ ತುಂಬ ಅನ್ವಯ ಆಗುತ್ತೆ.
ಭಾರವೇ, ಜೀವನಕ್ಕೂ ಭಾರವೇ.
ಏನು ಸರ್? ಬಾ ಜೀವನಕ್ಕೂ ಅದೇ ಅದೇ ಜೀವನಕ್ಕೂ ಅದು ಅನ್ವಯಿಸುತ್ತೆ.
ಹೌದು.
ಜೀವನ ಕೂಡ ಅಷ್ಟೇ. ನಾನು ಆಸ್ತಿ ಅಂತಸ್ತು ಹಣ ಎಲ್ಲ ಮಾಡಿದ್ದೀನಿ ಸರ್, ನಿಮಗೆ ಪ್ರತಿ ದಿವಸ ನೀವು ಸಾಯ್ತೀರಾ, ಅಯ್ಯೋ ನಾನು ಇದನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲಪ್ಪ, ಇದನ್ನು ನಂದು ಏನೂ ಇಲ್ಲ, ಸಾವು ಬಂದರೆ ಆರಾಮ್.
ಮಾಡಿದ್ದ ಮಾಡಿದ್ದನ್ನು ಅನುಭವಿಸೋದಕ್ಕಿಂತ ಮಾಡಿದ್ದನ್ನು ಬಿಟ್ಟೋಗುವ ಹಿಂಸೆ.
ಹಾಂ, ಬಿಟ್ಟೋಗೋ ತುಂಬ ಹಿಂಸೆ ಆಗುತ್ತೆ ಖಂಡಿತವಾಗ್ಲೂ, ಅದು ಭಯಂಕರ. ನನಗೇನೋ ಗೊತ್ತು, ನನಗೆ ಗೊತ್ತಿಲ್ದಂಗೆ ಆಗಿರೋದು ಸರ್. ಸರ್ ನಾನು ಯಾವುದೂ ನಾನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ನಾನೇನೋ ಓ ಹಿಂಗೆ ಆಗಬೇಕು ಹಿಂಗೆ ಬದುಕಬೇಕಂತ ನಾನು ಇದು ಮಾಡಿಲ್ಲ. ನನ್ನದು ಇಷ್ಟ ಸರ್, ಹಿಂಗೆ ಬದುಕ್ತೀನಿ ಸರ್. ನೀವು ಬೇಜಾರು ಮಾಡ್ಕೊಂಡ್ರೆ ಪರವಾಗಿಲ್ಲ, ನಾನು ಊಟ ಮಾಡಬೇಕಾದ್ರೆ ಕೈ ತೊಳೆಯಲ್ಲ, ಹಿಂಗೆ ತಿಂತೀನಿ. ಕೆಲವು ಎಲ್ಲೋ ಒಬ್ಬರು ಡಾಕ್ಟ್ರ್ ಹೇಳಿದ್ರು, ಹ್ಯಾಂಡ್ ವಾಶ್ ಮಾಡಬಾರ್ದು, ಡೈಜೆಷನ್ ಬ್ಯಾಕ್ಟೀರಿಯಾ ಡೈ ಇದು ಇದಾಗುತ್ತೆ, ಏನು ಸತ್ತೋಗುತ್ತೆ. ಆ್ಯಂಡ್ ಇದು ಇಲ್ಲಿವರೆಗೂ ನನಗೆ ಗ್ಯಾಸ್ಟ್ರಿಕ್ ಗೀಸ್ಟ್ರಿಕ್ ಅದೆಲ್ಲ ಡೈಜೆಷನ್ ಬ್ಯಾಕ್ಟೀರಿಯಾ ಸತ್ತೋಗ್ಬಿಡುತ್ತೆ. ನಾನು ಹಲ್ಲುಜ್ಬಿಟ್ಟು ಎಲ್ಲ ಟಿಫನ್ ಮಾಡಲ್ಲ, ಹಂಗೆ ಟಿಫನ್ ಮಾಡಿದಾಗ ಮೊನ್ನೆ ಒಬ್ಬರು ಒಬ್ಬರು ಲೇಡಿ ಹೇಳಿ, ನನಗೆ ಗೊತ್ತಿಲ್ಲ ಇದೆಲ್ಲ ಏನು ಅಂತ. ಮೊನ್ನೆ ಒಬ್ಬರು ಡಾಕ್ಟ್ರ್ ಹೇಳಿದ್ರು, ಅವಳೊಬ್ಳು ಕೇಳ್ತಾಳೆ, ನಾನು ಉಳ್ಳು ಹಲ್ಲುಜ್ಜಿದ್ದೇನೆ ಟಿಫನ್ ಮಾಡ್ತೀನಿ ಅಂತಂದಾಗ ಆ ಡಾಕ್ಟ್ರ್ ಹೇಳ್ತಾಳೆ, ಒಳ್ಳೇದದು, ಒಳ್ಳೆ ಬ್ಯಾಕ್ಟೀರಿಯಾಸ್ ಒಳಗಡೆ ಹೋಗ್ತವೆ. ಆ ಥರ ನಾನು ಯಾವುದೇ ನಾನು ಹಿಂಗೆ ಬದುಕಬೇಕು, ಇದು ಹಿಂಗೆ ಮಾಡಬೇಕು, ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತ ನನಗೆ ಏನೂ ಗೊತ್ತಿಲ್ಲ. ನಾನು ತಿಳ್ಕೊಂಡವನಲ್ಲ, ಯಾವ ಬುಕ್ಸು ಗಿಕ್ಸು ಅದೆಲ್ಲ ಓದ್ದವನು ಅಲ್ಲ. ನಾನು ಏನೋ ಒಂಥರ ಸಿಸ್ಟಮೆಟಿಕ್ಕಾಗಿ ಬದುಕಬೇಕು ಅಂತ ನನಗೆ ಗೊತ್ತಿಲ್ಲ. ನಾನು ಏನೇನು ಬದುಕಿದ್ದೀನಿ ಅದೆಲ್ಲ ತುಂಬ ಸಿಸ್ಟಮೆಟಿಕ್ ಆಗಿದೆ. ನಾನು ಹೆಂಗೆ ಬದುಕಿದ್ದೀನಿ ಅದು ಅದೊಂದು ಖುಷಿ ಆಗುತ್ತೆ. ಈ ಬ್ಲ್ಯಾಕ್ ಬ್ಲ್ಯಾಕ್ ನನಗೆ ಈ ಥರ ಒಬ್ಬರು ಪತ್ರಕರ್ತರು ಕರೆದ್ರು. ಪತ್ರಕರ್ತರು ಕರೆದಾಗ ಹೋದೆ, ನಾಲ್ಕೈದು ದಿವಸ ಆಯಿತು. ಒಂದು ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ನಾನು. ಒಂದೇ ಜೊತೆ, ನಾನು ಎಲ್ಲೋದ್ರೂ ಒಂದೇ ಜೊತೆ ತಗೋ, ನಾನು ಬಟ್ಟೆ ಗಿಟ್ಟೆ ಬ್ಯಾಗಿಗೆ ಹಿಡ್ಕೊಂಡು ಹೋಗಲ್ಲ. ಅದು ಫುಲ್ ಗಲೀಜಾಗ್ಬಿಡ್ತು. ಏನು ಮಾಡೋದಪ್ಪ ಅಂತಂದ್ಬಿಟ್ಟು ನಾನು ಗೊತ್ತಿಲ್ದಂಗೆ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಒಂದು ಸಲ ಹೋಗಿದ್ದೆ, ಅದು ಗಲೀಜು ಕಾಣಿಸ್ಲೇ ಇಲ್ಲ. ಆವಾಗ ನನಗೆ ಅದು ಹಂಗೇ ಅಭ್ಯಾಸ ಆಗ್ಬಿಡ್ತು, ಹಂಗೆ ಅಭ್ಯಾಸ ಆಗ್ಬಿಡ್ತು. ಕೆಲವ್ರು ಹೇಳ್ತಾರೆ ನನಗೆ. ಆಮೇಲೆ ನಾನು ಚೇಂಜ್ ಮಾಡಬೇಕು ಅಂದ್ಕೊಂಡೆ. ಸೆಂಟ್ರಲ್ ಒಬ್ರು ಬಂದ್ಬಿಟ್ಟು ಇದು ಕಪ್ಪು ಅಪಶಕುನ, ಕಪ್ಪು ಅಪಶಕುನ, ಕಪ್ಪು ಹಾಕ್ಬಾರ್ದು, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು.
ಆವಾಗ ಅಬ್ದುಲ್ ಕಲಾಂ ಕಲಾ ಕಲಾಂ ಅವರೊಂದು ಮಾತು ಹೇಳಿದರು, ಇದು ಆ್ಯಕ್ಚುಲಿ ಎಲ್ಲರೂ ಅಪಶಕುನ ಅಂತಾರೆ, ಪ್ರತಿಯೊಬ್ಬರ ವಿದ್ಯಾರ್ಥಿಯ ಜೀವನನ ಬದಲು ಮಾಡೋದೇ ಕಪ್ಪು ಹಲಿಗೆ ಅಂತ, ಬ್ಲಾಕ್ ಬೋ ಬ್ಲ್ಯಾಕ್ ಬೋರ್ಡು ಅಂತಂದಾಗ.
ಹ್ಞೂ ಹೌದೌದು ಹೌದು ಹೌದು
ಆ್ಯಕ್ಚುಲಿ ನಾನು ನನ್ನ ತಿಳ್ಕೊಂಡೆ, ನಾನು ಯಾವ ಬುಕ್ ಓದಿ ಏನು ತಿಳ್ಕೊಂಡಿಲ್ಲ, ನನಗೆ ಇದು ಕಪ್ಪು ಬಿಸಿಲನ್ನ ಗ್ರಾಸ್ಪ್ ಮಾಡುತ್ತೆ ಜಾಸ್ತಿ ಇದಾಗುತ್ತೆ.
ಹೌದು,
ಆ ಒಂದು ಕಾರಣದಿಂದ ದೊಡ್ಡವ್ರು ಹೇಳಿದ್ದು ಏನಂದರೆ, ನೀನು ಕಪ್ಪು ಅಂದರೆ ಏ ನೀನು ಬಿಸಿಲು ಇದಾಗುತ್ತೆ, ಆವಾಗ ನೂರೈವತ್ತು ಇನ್ನೂರು ವರ್ಷದಿಂದ ನೀನು ಬಿಸಿಲು ಇದಾಗುತ್ತೆ ಹೋಗೋ ಮುಟ್ಟಾಳ ಅಂದ್ಬಿಡ್ತಾಯಿದ್ರು. ಕಪ್ಪು ಎಲ್ಲನೂ ದೇವ್ರ ಮೇಲೆ ಹಾಕ್ಕೊಂಡು ದೇವ್ರ ಮೇಲೆ ಹಾಕ್ಕೊಂಡು ಅವರು ನಮ್ಮನ್ನು ಸಮಾಜನ ತಿದ್ದೋ ಕೆಲಸ ಮಾಡಿದ್ರು. ಆದರೆ ನಾವು ಅದನ್ನು ಇವತ್ತು ಇದು ಇವತ್ತು ನಮ್ಮ ಮೌಢ್ಯ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಮೌಢ್ಯ
ಏ ಇದು ನೋಡಪ್ಪ, ಇದು ಬಿಸಿಲು ಗ್ರಾಸ್ಪ್ ಆಗುತ್ತೆ, ನೀನು ಹಾಕ್ಕೊಂಡ್ರೆ ನಮ್ಗೆ ಆರೋಗ್ಯ ಹಾಳಾಗುತ್ತೆ.
ಹಾಡುಗಳೇ. ಹೌದೌದು,
ಪ್ರತಿಯೊಂದಕ್ಕೆ ಸರ್, ಪ್ರತಿಯೊಂದಕ್ಕೂ ಸೈಂಟಿಫಿಕ್ ರೀಸನ್ ಇದೆ ಸರ್. ಇವಾಗ ನೀವು ಹುಣಸೆ ಮರದ ಕೆಳಗಡೆ ಯಾಕೆ ಮಲಗಬಾರ್ದು, ಅಲ್ಲಿ ದೆವ್ವ ಇದೆ.
ದೇವಭೂತ ಅಂತಾರೆ,
ಹಾಂ, ಅಲ್ಲಿ ಆ್ಯಕ್ಚುಲಿ ನೈಟ್ ಹೊತ್ತು ಮಲಗೋದ್ರಿಂದ ಅದು
ಸತ್ತೋಗ್ಬಿಡ್ತಾನೆ ಮನುಷ್ಯ. ಯಾಕೆಂದರೆ ಅದಕ್ಕೆ ಇದನ್ನು ಕಾರ್ಬನ್ ಡೈಆಕ್ಸೈಡನ್ನು ಇದು
ಆ ಇದು ಮಾಡ್ತಾರೆ, ಒಂದು ಜ್ವರ ಬರುತ್ತೆ, ಇದು ಬರುತ್ತೆ. ನೀನು ಅದು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡುತ್ತಪ್ಪ, ಅಲ್ಲಿ ಮಲಗಬೇಡ ಅಂತಂದರೆ ಹೋಗಯ್ಯ ಮುಟ್ಟಾಳ ಅಂತ ಇದ್ರು.
ಅಷ್ಟೇ ಅಷ್ಟೇ.
ಪ್ರತಿಯೊಬ್ಬರು ಬುದ್ ಸಾರ್, ನಮ್ಮ ದೇಶದಲ್ಲಿ ಇರುವಷ್ಟು ಪ್ರತಿಯೊಂದು ಇವತ್ತು ಏನೇನು ಬೇರೆ ಬೇರೆ ರೀತಿಯೆಲ್ಲ ಒಂದು ಸೈನ್ಸ್ ಇಂಪ್ರೂವ್ ಆಗಿದೆ ಅಂದರೆ ನಮ್ಮ ದೇಶದಿಂದನೇ ಆಗಿದೆ ಹೊರತು ನಮ್ಮ ದೇಶದಲ್ಲೇ ಫಸ್ಟ್ ಹುಟ್ಟಿದ್ದು.
ಹೌದು,
ನಮ್ಮ ದೇಶದಲ್ಲಿರುವಷ್ಟು ಬುದ್ಧಿವಂತರು ಯಾವ ದೇಶದಲ್ಲಿ ಇಲ್ಲ ಅಂತ ಹೇಳಕ್ಕೆ ಇಷ್ಟ.
ಜ್ಞಾನದ ಮೂಲವೇ ಬಹುಶಃ ಪ್ರಪಂಚದಲ್ಲಿ ಅದು ಭಾರತದಲ್ಲಿ. ಹ್ಞೂ ಸೊ ಆ ದಿಕ್ಕಿನಲ್ಲಿ ನೀವು ಸಿನಿಮಾ ಎಂಟ್ರಿ ಆದ್ರಿ, ಸಿನಿಮಾ ನಿರ್ಮಾಣ, ಮೊದಲ ಸಿನಿಮಾ, ಆ ಜರ್ನಿ ಹೇಗಿತ್ತು?
ಭಾರತ ಭಾರತ ಹ್ಞೂ ಸರ್, ಸೂರ್ಯ the great ಅಂತ ಮಾಡಿದೆ.
ಹ್ಞೂ
ನನಗೆ ಆ್ಯಕ್ಚುಲಿ ಸರ್ ಅವತ್ತು ಆ ಏನೋ ಸಿನಿಮಾ ಅಂದರೆ ಏನೋ ಕನಸು, ನಾನು ಹೆಂಗೋ ಆಗ್ಬಿಡು. ಆ್ಯಕ್ಚುಲಿ ಅದು ಏನಂತಾರಲ್ಲ, ಸೇಮ್ ನಾಯಿದ ಎಕ್ಸಾಂಪಲ್ ಹೇಳಿದ್ನಲ್ಲ ಹಂಗೆ, ನನ್ನ ರಕ್ತ ನಾನೇ ಕುಡಿತಾ ಇದ್ದೀನಿ, ನನಗೆ ಗೊತ್ತಿಲ್ಲ. ಅವ್ರಿಗೆ ಪ್ರೊಡ್ಯೂಸರ್ಗೆ ನನ್ನ ಹತ್ರ ಇನ್ಫ್ಲುಯೆನ್ಸ್ ಇದೆ, ದುಡ್ಡಿದೆ, ಫೈನಾನ್ಷಿಯರ್ ಇದ್ದಾರೆ. ಅವನು ಪಿಕ್ಚರ್ ಸೋತಿದ್ದ, ಅವನು ಏ ಸಿನಿಮಾ ಮಾಡಿ ಪಿಕ್ಚರ್ ಸೋತಿದ್ದ, ಇವ್ನು ಹಿಡಿದ್ರೆ ಸಿನಿಮಾ ಆಗುತ್ತೆ. ಹೆಂಗೆ ನನಗೇನಿಲ್ಲ. ಓ ಫಸ್ಟು ಹಾಂ ಋಷಿಯವರೇ ಸ್ವಲ್ಪ ಒಂದು ಐವತ್ತು ಸಾವಿರ ರೂಪಾಯಿ ಸಾಂಗ್ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿ, ಐವತ್ತು ಸಾವಿರ ರೂಪಾಯಿ ತೊಗೊಂಬನ್ನಿ, ಆಮೇಲೆ ಸ್ಯಾಟ್ಲೈಟ್ ಬರ್ತಾ ಹಾಗೆ ಬರ್ತಾ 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 ನಾನು ಸಾಲಗಾರನಾಗಿ ಮಾಡಿದೆ. ನನಗೇನು ತೊಂದರೆ ಇಲ್ಲ, ನಾನು ಸಿನಿಮಾ ರಂಗಕ್ಕೆ ಇದು ಮಾಡಿದ್ದೀನಿ. ಇವತ್ತು ಆ ಸಿನಿಮಾದ ಸೂರ್ಯಗಿಂತ ಹತ್ತು ಹನ್ನೆರಡು ಲಕ್ಷ ಸಾಲಗಾರನ ಅಂತ, ಅವಾಗ ಟೂ ತೌಸಂಡ್ ಫೋರ್ ಹತ್ತು ಹನ್ನೆರಡು ಲಕ್ಷ ಅಂತ ದೊಡ್ಡ ಅಮೌಂಟೇ ಅದು. ಚೀಟಿಗಳೆಲ್ಲ ಹಾಕಿದ್ದೆ, ಅದೆಲ್ಲ ಎತ್ತಿ ಎಲ್ಲ ಸಾಲಗಾರ ಆದೆ. ಅವ ಸಿನಿಮಾ ರಂಗಕ್ಕೆ ಎಂಟ್ರಿ ಆದೆ. ಆಮೇಲೆ ಮರುಭೂಮಿ ಅಂತ ಸಿನಿಮಾ ಮಾಡಿದೆ. ಮರುಭೂಮಿ ಅಂತ ಸಿನಿಮಾ ಮಾಡಿದಾಗ ಅದು ಆ ಸಿನಿಮಾದ ಹಾಡೇ olithu madu manushya ನೀರೋದು ಮೂರು ದಿವಸ, ಅದರಲ್ಲಿ ಎಲ್ಲ ಸಾಂಗ್ಗಳು ಚೆನ್ನಾಗಿದ್ವು.
ಹ್ಞೂ
ಇಲ್ಲಿ ಬೇರೆಯವರಿಂದ ಯಾರಿಗೂ ನೋಡಿ, ನಿಮಗೆ ತೊಂದರೆ ಆಗಬೇಕಂದ್ರೆ ನಿಮ್ಮ ಜೊತೆಲಿದ್ದವರಿಂದನೇ ತೊಂದರೆ ಆಗೋದು, ಆಪೋಸಿಟ್ ಅವರಿಂದ ತೊಂದರೆ ಆಗಲ್ಲ. ಅದೇ ರೀತಿ ನನಗೆ ತೊಂದರೆ ಆಗಿದ್ದು ನನ್ನ ಜೊತೆಲಿರೋರಿಂದನೇ ತೊಂದರೆ ಆಗಿದ್ದು. ಅದೇನೋ ಗೊತ್ತಿಲ್ಲ, ಇವತ್ತಿನವರೆಗೂ ನನ್ನನ್ನು ಇವನು ಉದ್ಧಾರ ಆಗಬಾರ್ದು, ಇವನು ಒಳ್ಳೇದಾಗಬಾರ್ದು ಅಂತಲೇ ಬಯಸ್ತಾರೆ. ನಾನು ಆಲ್ರೆಡಿ ಅಂದ್ಕೊಂಡ್ಬಿಟ್ಟಿದ್ದೆ ನನಗೆ ಒಳ್ಳೇದಾಗಬಾರ್ದು, ಉದ್ಧಾರ ಆಗಬಾರ್ದು ಅಂತ. ಅವ್ರು ನನಗೆ ಹೇಳಿದಾಗ ನನಗೇನು ಅನ್ಸೋದೇ ಇಲ್ಲ.
ಅವರು ಆ್ಯಕ್ಚುಲಿ ಇವನು ಈ ಥರ ಎಲ್ಲೋ ಹೋಗ್ಬಿಡ್ತಾನಲ್ಲ, ಏನೋ ಮಾಡ್ಬಿಡ್ತಾನಲ್ಲ, ಅದು ಒಂದು ಹ್ಯೂಮನ್ ಟೆಂಡೆನ್ಸಿ ಸರ್. ನಾವು ಜೊತೆಲೇ ಇರ್ತೀವಿ, ನಾವು ಜೊತೆಲೇ ಫುಟ್ಪಾತಲ್ಲಿ ಇರ್ತೀವಿ, ಕಾಫಿ ಟೀ ಕುಡಿತಾ ಇರ್ತೀವಿ, ನಾಷ್ಟ ಒಟ್ಟಿಗೆ ಮಾಡ್ತಾ ಇರ್ತೀವಿ. ನಾಳೆ ಒಂದು ದೊಡ್ಡ ಲೆವೆಲ್ಗೆ ಹೋಗ್ಬಿಟ್ರೆ ಹೆಂಗೆ ಅಂತ ಅದು ಎಲ್ಲರೂ ಹ್ಯೂಮ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಹ್ಯೂಮನ್ ಟೆಂಡೆನ್ಸಿನೇ ಅದು.
ನಿನ್ನನ್ನು ನಿನ್ನನ್ನು ಕಡಿದು ಕೊಂದಾಕ್ತೇನೆ ಅನ್ನುವ ರೌಡಿಕ್ಕಿಂತ ಅಥವಾ ಕೊಲೆಗಾರನಕ್ಕಿಂತ ಇವರು ಡೇಂಜರು.
ಆ ಆ ಥರ ಆ ದೊಡ್ಡ ಉಗ್ರಗಾಮಿ, ದೊಡ್ಡ ಇವ್ರಿಗಿಂತ ಇವರು ಡೇಂಜರು.
<laughs> ಹೌದು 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 ಹೌದು
ಅರ್ಧ ಜೊತೆಲೇ ಹಿತಶತ್ರುಗಳು ಅಂತಾರಲ್ಲ ಸರ್ ಅವರು, ಆ ಥರ ಹಾಗೆ ಬಂದೆ ಸರ್. ಇವಾಗ ಮರುಭೂಮಿ ಅಂತ ಮಾಡಿದೆ, ಆಮೇಲೆ ಕೊಟ್ಲೆಲ್ಲ ಪೊಕ್ಕೆ ಅಂತ ಮಾಡಿದೆ, ಆಮೇಲೆ ಎಲ್ಲ ಏನು ಸಮಸ್ಯೆ ಇರಲಿಲ್ಲ ಸರ್. ಒನ್ ವೇ ಅಂತ ಸಿನಿಮಾ ಮಾಡಿ ತುಂಬ ಸಾಲದ ಸುಳಿಯಲ್ಲಿ ಸಿಲ್ಕ ಸಿಕ್ಕಾಕೊಂಬಿಟ್ಟೆ. ಅದರಿಂದ ನನಗೆ ಹೊರಬರೋಕ್ಕಾಗಲೇ ಇಲ್ಲ. ಇವಾಗ ಎಷ್ಟೋ ಕಷ್ಟಪಟ್ಟು ನನಗೆ ಇವಾಗ ಒಂದು ಕೋಟಿ ಸಾಲ ತೀರಿಸ್ಬೇಕಂದ್ರೆ ಸಿನಿಮಾನೇ ಮಾಡಬೇಕು, ಬೇರೆ ಏನು ಕೆಲಸ ಮಾಡಿದ್ರೂ ನಮಗಾಗಲ್ಲ.
ಹೌದು.
ಇವಾಗ ನಾನು ಹಾಡು ಬರಿತೀನಿ ಅಂದರೆ ಅವಕಾಶಗಳು ಕಮ್ಮಿ ಇದೆ ನನಗೆ, ಅವಕಾಶಗಳು ಯಾರೂ ಕೊಡಲ್ಲ ನನಗೆ. ಇದುವರೆಗೂ ಯಕ್ಷ ಪ್ರಶ್ನೆ, ಉಳಿತು ಮಾಡೋ ಮನುಷ್ಯ ಅಷ್ಟು ಇಟ್ಟು ಬರೋದು ಎಂಟು ಕೋಟಿ ಜನ ನೋಡಿರೋಂಥ ಹಾಡು ಬರೆದಿದ್ದೀನಿ, ಒಬ್ಬರು ಇದುವರೆಗೂ ಸಿನಿಮಾದವ್ರು ಬಂದು ಹಾಡು ಬರೀರಿ ಅಂತ ಹೇಳಿಲ್ಲ. ಇಲ್ಲಿವರೆಗೂ ನಾನು ಏನು ಹಾಡು ಮಾಡಿದ್ದೀನಿ, ನಿಮ್ಮಂಥವ್ರನ್ನ ಹಿಡಿದು ಮಾಡೋಣ ಹಾಡು ಅಂತ ಹೇಳಿ ಅವ್ರ ಹತ್ರ ದುಡ್ಡು ಹಾಕ್ಸಿ ಹಾಡು ಮಾಡಿದ್ದೀನಿ ಹೊರತು ಯಾರೂ ಸಿನಿಮಾದವರು ಹಾಡು ಬರೀರಿ ಅಂತ ಇದುವರೆಗೂ ಕೊಟ್ಟಿಲ್ಲ. ಅದು ನನಗೆ ಇಲ್ಲಿವರೆಗೂ ಅರ್ಥ ಆಗದಿರೋಂಥ ಪ್ರಶ್ನೆ. ನಾನು ಅವ್ರು ಕೊಟ್ಟಿಲ್ಲ ಅಂತ ಅವ್ರ ಮೇಲೆ ಬೇಸರ ಇಲ್ಲ, ಖುಷಿಯಾಗೇ ಇದ್ದೀನಿ. ಇನ್ನೂ ಯಾಕಂದ್ರೆ ಇನ್ನೂ ಒಳ್ಳೊಳ್ಳೆ ನನ್ನ ಸಿನಿಮಾಗೆ ಯೂಸ್ ಆಗ್ತವೆ ಹಾಡುಗಳು. ಕೆಲವರು ಸಾಹಿತಿಗಳು ಸಿನಿಮಾ ಮಾಡಿದ್ದಾರೆ, ಬೇರೆ ಸಿನಿಮಾಗೆ ಸೂಪರ್ ಹಿಟ್ ಹಾಡುಗಳು ಕೊಟ್ಟಿದ್ದಾರೆ, ಅವ್ರ ಸಿನಿಮಾಗೆ ಸಾಮಾನ್ಯ ಮಾಮೂಲು ಹಾಡುಗಳನ್ನ ಡಬ್ಬ ಹಾಡುಗಳು ಕೊಟ್ಟಿದ್ದಾರೆ.
ಡಬ್ಬ ಹಾಡುಗಳು. <laughs>
ಆ ಥರ ನನಗೆ ಹ್ಯಾಪಿಯಾಗಿದ್ದೀನಿ. ಆಗುವುದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಬೇಕು ಸಾಹೇಬ್ರೆ. ಜೀವನದಲ್ಲಿ ದೊಡ್ಡ ಸಾಧನೆ ಅಂದರೆ
ಕನ್ನಡ ಚಿತ್ರರಂಗದಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ನೀವು ಬೆಳೆಬಾರ್ದು ಅನ್ನುವಂಥ ಈ ಕುಹುಕದ ಒಂದು ದೊಡ್ಡ ಜಾಲವೇ ಇದೆ ಕಾಣುತ್ತೆ.
ಅಲ್ಲ ಜಾಲ, ಅದು ಕನ್ನಡ ಚಿತ್ರರಂಗದಲ್ಲಿ ನನಗೇನೋ ಅಷ್ಟೆಲ್ಲ ನನ್ನ ಜೊತೆ ಫ್ರೆಂಡ್ಸ್ ಬಗ್ಗೆ ಹೇಳ್ತಾರದು.
ಹಾಂ, ಚಿತ್ರರಂಗದ ಪ್ರಶ್ನೆ ಅಲ್ಲ ಇದು, ನಿಮ್ಮ ಸ್ನೇಹಿತರದ
ನನ್ನ ಜೊತೆ ಚಿತ್ರರಂಗದಲ್ಲಿಲ್ಲ, ಚಿತ್ರರಂಗದಲ್ಲಿ ಸ್ನೇಹಿತರದು, ನಮ್ಮ ಜೊತೆಲಿರೋ ಸ್ನೇಹಿತರದು ಆ ಥರ ತುಂಬ ತೊಂದರೆ ಕೊಟ್ಟಿದ್ದಾರೆ, ಭಯಂಕರ ತೊಂದರೆ ಕೊಟ್ಟಿದ್ದಾರೆ. ಯಾವ ಥರ ತೊಂದರೆ ಕೊ
ಅದು ಯಾಕೆ ನೀವು ಇಷ್ಟು ಒಳ್ಳೆ ಮನುಷ್ಯನಾಗಿ ಒಳ್ಳೆಯ ಒಂದು ಸಾ ತಾತ್ವಿಕ ಹಿನ್ನೆಲೆ ಇಟ್ಕೊಂಡಿದ್ದೀರಿ, ಬದುಕಿಗೊಂದು ನನ್ನದೇ ಆದಂಥ ದಾರಿ ಅಂತ ಇಟ್ಕೊಂಡಿದ್ದೀರಿ.
ಸೀದಾ ಇರುವ ಮೊಳೆಗೇನೆ ಇವಾಗ ಒಂದು ಮೊಳೆಗಳಿರ್ತಾವಲ್ಲ ಸರ್, ಸೊಟ್ಟ ಇದ್ದರೆ ಅದಕ್ಕೆ ಯಾರು ಹೊಡೆಯೋಕೆ ಹೋಗಲ್ಲ.
ಅಲ್ಲ ಬಿಸಾಡ್ತಾರೆ ಅದು ಬೇಡ ಅಂತ
ಆ ಸೀದಾ ಇರೋದಕ್ಕೆ ಹೊಡೆದು ಇದು ಮಾಡ್ತಾರೆ. ಹಣ್ಣು ಇರೋ ಮರಕ್ಕೇನೆ ಕಲ್ಲು ಬೀಳೋದು, ಜಾಸ್ತಿ ಫಾಸ್ಟಾಗಿ ಓಡೋ ಕುದುರೆಗೇನೆ ಏಟು ಬೀಳೋದು, ಆ ಥರ ಏನು ಗೊತ್ತಿಲ್ಲ ಸರ್.
ಕಲ್ಲೋಡು.
ಆ್ಯಕ್ಚುಲಿ ಅದು ನಾವು ನಿಮಗೆ ಹೇಳ್ತೀನಿ ಅಂತಂದರೆ ಜೀವನದಲ್ಲಿ ಅತಿ ದೊಡ್ಡ ಸಾಧನೆ ಏನು ಗೊತ್ತಾ ಸರ್, ನಮ್ಮನ್ನು ನಾವು ಗೆಲ್ಲಬೇಕು. ನೀವು ಏನು ನೂರು ಕೋಟಿ ಮಾಡ್ತೀರಾ, ಹತ್ತು ಸಾವಿರ ಕೋಟಿ ಮಾಡಿದ್ದೀರಾ, ಲಕ್ಷ ಕೋಟಿ ಮಾಡಿದ್ದೀರಾ, ನೀವು ದೊಡ್ಡ ಎಮ್ ಎಲ್ ಆಗಿದ್ದೀರಾ, ದೊಡ್ಡ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದೀರಾ, ನೀವೇನೋ ದೊಡ್ಡ ಹೀರೋ ಆಗಿಬಿಟ್ಟಿದ್ದೀರಾ, ಅದು ನನ್ನ ಸಾಧನೆ ಅಂತ ಕನ್ಸಿಡರೇ ಮಾಡಲ್ಲ ನಾನು.
ಹ್ಞೂ
ನನ್ನ ಸಾಧನೆ ಏನು ಅಂತಂದರೆ ನನ್ನಲ್ಲಿರೋ ಕೆಟ್ಟ ಗುಣಗಳನ್ನ ಸುಡಬೇಕು ಫಸ್ಟು. ಹೊಟ್ಟೆ ಉರಿ, ಬೇರೆಯವ್ರ ಬಗ್ಗೆ ಕುಹಕ ಮಾತಾಡೋದು, ನನ್ನಲ್ಲಿ ಕೆಟ್ಟ ಗುಣಗಳು ಏನಿದ್ದಾವೆ ಅವನ್ನೆಲ್ಲ ನಾಶ ಮಾಡಿದಾಗ ಅದು ದೊಡ್ಡ ಸಾಧನೆ. ಆ ಸಾಧನೆ ಮಾಡೋದು ತುಂಬ ಕಮ್ಮಿ ಜನಗಳಿಗೆ ಮಾತ್ರ ಸಾಧ್ಯ.
ಯಾಕೆಂದರೆ ಆ ದೊಡ್ಡ ಗುಣಗಳನ್ನು ಕೆಟ್ಟ ಗುಣಗಳನ್ನು ಕೊಲ್ಲುವುದು ಅಂತಂದರೆ ನಿಮ್ಮನ್ನು ನೀವು ಶುದ್ಧೀಕರಿಸಿಕೊಳ್ಳುವ ಪ್ರಕ್ರಿಯೆ ಅಷ್ಟು ಸುಲಭ ಅಲ್ಲ ಅದು.
ಶುದ್ಧೀಕರಿಸಿ ಆ ಪ್ರಕ್ರಿಯೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಸುಲಭ ಅಲ್ಲ. ನೀವು ಏನೇ ಮಾಡಿದ್ರು ಸರ್, ನಾವು ಏನೇ ಮಾಡೋಕೆ ಹೋದ್ರೂ ಒಂದು ಒಂದು ಹೊಟ್ಟೆ ಉರಿ ಬಂದ್ಬಿಡುತ್ತೆ, ಬೇರೆಯವ್ರ ಬಗ್ಗೆ ಕೋಪ ಬಂದ್ಬಿಡುತ್ತೆ, ಬೇರೆಯವ್ರ ಬಗ್ಗೆ ಅಸಹ್ಯ ಬಂದ್ಬಿಡುತ್ತೆ. ಏನು ಮಾಡೋಕ್ಕೆ ಹೋದ್ರೂ ನಾವು ಪ್ರಯತ್ನ ಪಡ್ತೀವಿ, ಅದು ಬಂದ್ಬಿಡುತ್ತೆ. ನನಗೇನೂ ಇಲ್ಲ, ಶತ್ರುಗೂ ನಾವು ಒಳ್ಳೇದು ಮಾಡ್ತೀನಿ, ನನ್ನ ಸಾವನ್ನೂ ಪ್ರೀತಿಸ್ತೀನಿ ಅಂದವನು ಮಾತ್ರ ಪ್ರತಿ ದಿವಸ ಬದುಕ್ತಾನೆ. ಇನ್ನು ನೂರು ಕೋಟಿ ಬದುಕ್ದವನು ಪ್ರತಿ ದಿವಸ ಸಾಯ್ತಾನೆ ಸರ್, ಪ್ರತಿ ದಿವಸ.
ಸಾಯ್ತಾನೆ.
ಅವನು ಆ್ಯಕ್ಚುಲಿ ಇವತ್ತು ನಾನು ನನ್ನ ನಾನು ಜೀವನ ಭಿಕ್ಷುಕನ ಜೀವನ ನಡೆಸ್ತಾ ಇದ್ದೀನಿ ಸರ್. ನನಗೆ ಅದೇನೋ ಇಷ್ಟ, ನಾನು ಭಿಕ್ಷುಕನ ಜೀವನ ನಡೆಸ್ತಾ ಇದ್ದೀನಿ. ಯಾರು ಏನಾದರೂ ಅನ್ಕೋಬೋದು. ಭಿಕ್ಷುಕ ಒಂದೇ ದಿವಸ ಸಹ ಸಾವು ಬಂದಾಗ ಮಾತ್ರ ಸಾಯ್ತಾನೆ. ಒಬ್ಬ ದೊಡ್ಡ ಕೋಟ್ಯಾಧೀಶ್ವರ, ದೊಡ್ಡ ಹಣ ಮಾಡಿದವನು ಪ್ರತಿ ದಿವಸ ಸಾಯ್ತಾ ಇರ್ತಾನೆ. ಯಾಕೆ ಭಿಕ್ಷುಕನಿಗೆ ನೋಡಿ, ಅವನಿಗೆ ನೋಡಿ, ನೀವು ಭಿಕ್ಷುಕರನ್ನ ನೀವು ಹಾಸ್ಪಿಟ್ಲಲ್ಲಿ ನೋಡಿರೋದು ಕಮ್ಮಿ ಅನಿಸುತ್ತೆ ನನ್ನ ಪ್ರಕಾರ, ಅಲ್ವಾ?
ಇಲ್ಲ,
ಅವರು ಆ್ಯಕ್ಚುಲಿ ನಾನು ಕರೋನಾದಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ನಾನು ಆರೋಗ್ಯವಾಗಿರ್ತಾರೆ.
ಅವ್ರು ಆರೋಗ್ಯವಾಗಿರ್ತಾರೆ.
ಕರೋನಾದಲ್ಲಿ ಬಂದ ತಕ್ಷಣ ಎಷ್ಟು ಭಯ, ವಾವ್ ಮೂಳು ಹಂಗೆ ಹಿಂಗೆ ಸತ್ತೋ ಅದಂತ. ನಾನು ಫಸ್ಟು ನಾನು ಸ್ಟೇಟಸಲ್ಲಿ ಹಾಕಿದ್ದು, ಕರೋನಾ ಪೇಷಂಟ್ಗಳ ಜೊತೆ ನಾನು ಒಂದು ದಿವಸ ಕಳೀತೀನಿ, ಅವ್ರ ಜೊತೆ ಊಟ ಮಾಡ್ತೀನಿ, ಅವ್ರ ಜೊತೆ ಮಲಗ್ತೀನಿ, ರೆಡಿ ನಾನು ಅಂತ.
ಕರೆಕ್ಟು.